ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ವಿಶೇಷವಾದಂತಹ ಒಂದು ಮಂತ್ರ. ಈ ಮಂತ್ರ ಹೇಳಿದರೆ ಸಾಕು, ಶತ್ರು ಯಾವುದೇ ದಿಕ್ಕಿನಲ್ಲಿರಲಿ, ಯಾವುದೇ ಹೊರದೇಶದಲ್ಲಾಗಲಿ ಇರಲಿ, ನಿಮ್ಮ ಪಕ್ಕದ ಮನೆಯಲ್ಲೇ ಆಗಲಿ ಇರಲಿ, ಅಥವಾ ದೂರದ ಸಂಬಂಧಿಯಾಗಲಿ, ಆ ಸ್ನೇಹಿತನೇ ಆಗಲಿ, ಯಾರೇ ಆಗಲಿ, ಆ ಶತ್ರುವಿನ ನಾಶ ಖಂಡಿತವಾಗುತ್ತೆ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಕ್ರೀಮ್ ಓಂ ಕ್ರೀಮ್ ಸರ್ವಶತ್ರು ಸ್ತಂಭಿನಿ ಘೋರ ಕಾಲಿಕಾಯ ಪಟ್ ಅಂತ. ಈ ಮಂತ್ರವನ್ನು ನೀವು 11 ಬಾರಿ ಯಾವುದೇ ದಿನಗಳಲ್ಲಿ ಸಹ ಹೇಳ್ಬೋದು. ಇದು ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ಬೆಳಗಿನ ಜಾವದಲ್ಲಿ ಅಥವಾ ಸಂಜೆ ಈ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಈ ಮಂತ್ರನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಂ ಗ್ರೀಂ ಓಂ ಕ್ರೀಂ ಸರ್ವಶತ್ರು ಸ್ತಂಭಿನಿ ಘೋರ ಕಾಲಿಕಾಯ ಪಟ್ ಸ್ವಾಹ ಅಂತ ಈ ಮಂತ್ರವನ್ನು ನೀವು ಹೇಳಿ ಶತ್ರುನಾಶದಿಂದ ದೂರ ಇರಿ, ಶತ್ರುವಿಂದ ದೂರ ಇರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ.